ರೋಟರಿ ಕ್ಲಬ್ ಗುಲಬರ್ಗಾ ಹಾಗೂ ಒಮೇಗಾ ಆಸ್ಪತ್ರೆ ವತಿಯಿಂದ ಉಚಿತ ಸ್ತನ ಕ್ಯಾನ್ಸರ್ ಶಿಬಿರವನ್ನು ಕಲಬುರಗಿಯಲ್ಲಿಂದು ಆಯೋಜಿಸಲಾಗಿತ್ತು.
ನಗರದ ರೋಟರಿ ಕ್ಲಬ್ ಗುಲಬರ್ಗಾ, ಒಮೇಗಾ ಆಸ್ಪತ್ರೆ ಹೈದರಾಬಾದ್, ಇನ್ನರ್ವೆಲ್ ಕ್ಲಬ್ ಗುಲಬರ್ಗಾ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಎಸ್ಎಸ್ ನಿರ್ನಿ ಅವರ ನೇತೃತ್ವದಲ್ಲಿ ಇಂದು ಉಚಿತ ಸ್ತನ ಕ್ಯಾನ್ಸರ್ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಶಿಬಿರದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿ ಚಿಕಿತ್ಸಾ ಶಿಬಿರದ ಸದ್ಬಳಕೆ ಮಾಡಿಕೊಂಡ್ರು. ಬಳಿಕ ಅಧ್ಯಕ್ಷ ಉದಯ್ ಹೊನಗುಂಟಿಕರ್ ಅವರು ಹೈದರಾಬಾದ್ನ ಒಮೇಗಾ ಆಸ್ಪತ್ರೆಯ ಖ್ಯಾತ ವೈದ್ಯ ಡಾಕ್ಟರ್ ಎಸ್ಎಸ್ ನಿರ್ನಿ ಮಾತನಾಡಿದರು.
ಸ್ಕ್ರೀನಿಂಗ್ ಕ್ಯಾಂಪ್ ಮಾಡ್ತಾರೆ. ಮೇನ್ ಏನು ಅಂದರೆ, ಯಾವುದೇ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ, ಅಂದರೆ ಶುರುವಾತ ಸ್ಟೇಜಲ್ಲಿ ನಾವು ಕಂಡುಹಿಡಿದರೆ ನಾವು ಕಂಪ್ಲೀಟ್ ಕ್ಯೂರ್ ಮಾಡ್ಬೋದು. ಸೊ ಅದ್ರ ಸಲುವಾಗಿ ಭಾರತದಲ್ಲಿ, ಸ್ಪೆಷಲಿ ನಮ್ಮ ಕರ್ನಾಟಕ, ಈ ನಾರ್ತ್ ಕರ್ನಾಟಕದಲ್ಲಿ ಸ್ತನ ಕ್ಯಾನ್ಸರು, ಅನ್ನನಾಳ ಕ್ಯಾನ್ಸರು, ಬಾಯಿ ಕ್ಯಾನ್ಸರ್ ಇನ್ಸಿಡೆನ್ಸ್ ಭಾಳ ಜಾಸ್ತಿ ಆಗ್ತಾ ಇದೆ. ಮೇನ್ಲಿ ಯಾಕಂದ್ರೆ ಭಾಳಷ್ಟು ಗಂಡಸು ಮಕ್ಕಳಲ್ಲಿ ನೋಡಿದ್ರೆ ತಂಬಾಕು, ಸ್ಮೋಕಿಂಗ್, ಗುಟ್ಕಾ ಇವೆಲ್ಲ ಜಾಸ್ತಿ ತಿನ್ನೋದ್ರಿಂದ ಈ ಬಾಯಿ ಕ್ಯಾನ್ಸರ್ ಭಾಳಷ್ಟು, ಬಾಯಿ ಮತ್ತು ಅನ್ನನಾಳ ಕ್ಯಾನ್ಸರ್ ಭಾಳಷ್ಟು ಇನ್ಕ್ರೀಸ್ ಆಗ್ತಾ ಇದೆ. ಸೊ ಫುಡ್ ಹ್ಯಾಬಿಟ್ಸ್ ಸಲುವಾಗಿ ಕೂಡ ಅಂಡ್ ಆಹಾರಲ್ಲಿ ಕೂಡ ಎಲ್ಲ ಪೊಲ್ಯೂಷನ್ ಜಾಸ್ತಿ ಇದೆ. ಜಾಸ್ತಿ ಎಕ್ಸೆಸಿವ್ ಕೆಮಿಕಲ್ಸ್ ಭಾಳ ಉಪಯೋಗ ಮಾಡ್ತಾರೆ. ಇದರ್ಲಿಂತ ಈ ಕ್ಯಾನ್ಸರ್ ಇನ್ಸಿಡೆನ್ಸ್. ಇನ್ನೊಂದಂದ್ರೆ ನಮ್ಮ ಏರಿಯಾದಲ್ಲಿ ಖಾರ ಭಾಳ ಜಾಸ್ತಿ ತಿಂತಾರೆ. ಸೊ ಅದ್ರ ಸಲುವಾಗಿ ಅನ್ನನಾಳ ಮತ್ತು ಸ್ಟಮಕ್ ಕ್ಯಾನ್ಸರ್ ಇನ್ಸಿಡೆನ್ಸ್ ಭಾಳ ಜಾಸ್ತಿ ಆಗಿದೆ. So October breast cancer month ಇರೋದ್ರಲ್ಲಿಂದ ನಾವು ರೋಟರಿ ಕ್ಲಬ್ದವರು ಜಾಯಿನ್ ಮಾಡಿ ಒಂದು ಫ್ರೀ ಸ್ತನ ಕ್ಯಾನ್ಸರ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಮೇನ್ ಅಡ್ವಾಂಟೇಜ್ ಆದ್ರೆ, ಯಾವುದೇ ಸ್ತನ ಕ್ಯಾನ್ಸರ್ ಇದ್ರೆ, ಸಪೋಸ್ ಬ್ರೆಸ್ಟ್ ಸೆಲ್ಫ್ ಎಕ್ಸಾಮಿನೇಷನ್ ಅಂತ ಹೇಳ್ತೀವಿ ನಾವು, ಸ್ವಸ್ತನ ಪರೀಕ್ಷೆ. ಸೊ ಇದು ಬಹಳಷ್ಟು ಸಿಂಪಲ್ ಟೆಕ್ನಿಕ್. ಆಲ್ರೆಡಿ ನಾವು ಬ್ರೋಷರ್ಸ್ ಇವತ್ತಿಂದ ನ್ಯೂಸ್ ಪೇಪರ್ಲೆ ಕೂಡ ಬಂದಿದೆ. ಆಲ್ಮೋಸ್ಟ್ ಬ್ರೋಷರ್ ಕೂಡ ಎಲ್ಲ ನಾವು ರೋಟರಿ ಮೆಂಬರ್ಸ್ ಕೊಟ್ಟಿದ್ದೇವೆ. ಬಹಳ ಸಿಂಪಲ್ ಟೆಸ್ಟ್. ಈ ಇದರ್ಲಿಂದ ನಾವು ಬಹಳಷ್ಟು ಸ್ತನ ಕ್ಯಾನ್ಸರ್ ನಾವು ಅರ್ಲಿ ಸ್ಟೇಜ್ ಅಲ್ಲಿ ನಾವು ಡಯಾಗ್ನೋಸ್ ಮಾಡ್ಬೋದು. ಬಹಳಷ್ಟು ಪ್ರಾಬ್ಲಮ್ ನಮ್ಮ ಏರಿಯಾದ ಮಹಿಳೆಯರಂದ್ರೆ ನಾಚ್ಕೋತಾರೆ. ಸೊ ಇದರ್ಲಿಂತ ಬಹಳಷ್ಟು ಕ್ಯಾನ್ಸರ್ ಏನು ಬಹಳ ಲೇಟ್ ಸ್ಟೇಜ್, ಅಂದ್ರೆ ಥರ್ಡ್ ಫೋರ್ತ್ ಸ್ಟೇಜ್ ಅಲ್ಲಿ ಕಂಡಿತ್ತು. Because of the ಈ ಅವೇರ್ನೆಸ್, ಕ್ಯಾನ್ಸರ್ ಸ್ಕ್ರೀನಿಂಗ್ ಮಾಡೋದ್ರಿಂದ ಸೊ ಬಹಳಷ್ಟು ಕ್ಯಾನ್ಸರ್ ನಾವು ಈಗ 15-20 ವರ್ಷ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಸೊ ಬಹಳಷ್ಟು ಕ್ಯಾನ್ಸರ್ ಥರ್ಡ್ ಫೋರ್ತ್ ಸ್ಟೇಜ್ಲಾನು ಬರ್ತಾ ಇತ್ತು. ಬಟ್ ಈಗೆಲ್ಲ ಅವೇರ್ನೆಸ್, ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಇಂದ ಸೊ ಭಾಳಷ್ಟು ಕ್ಯಾನ್ಸರ್ ಅರ್ಲಿ ಸ್ಟೇಜ್, ಶುರುವಾತು ಸ್ಟಾರ್ಟಿಂಗ್ ಸ್ಟೇಜ್ಲಲ್ಲೇ ನಾವು ಕಂಡುಹಿಡಿತಾ ಇದ್ದೇವೆ. ಸೊ ಎಲ್ಲ ಹೆಣ್ಮಕ್ಳಿಗೆ ನಂದು ಏನು ಅಡ್ವೈಸ್ ಅಂದರೆ, ಪ್ರತಿ ತಿಂಗಳ 40 ವರ್ಷ ಆಗಿದ್ದ ಮಹಿಳೆಯರಲ್ಲಿ ಪ್ರತಿ ತಿಂಗಳ ಸ್ವಸ್ತನ ಪರೀಕ್ಷೆ ಮಾಡಿಸ್ಕೋಬೇಕು. ಇದೆಲ್ಲ ಗೂಗಲಲ್ಲಿ ಎಲ್ಲ ನಿಮಗೆ ಹೇಗೆ ಸ್ವಸ್ತನ ಪರೀಕ್ಷೆ ಮಾಡಿಸ್ಬೇಕು, I think Kannada ಲ್ಯಾಂಗ್ವೇಜಲ್ಲಿ ಕೂಡ ಇದು ಇದೆ. ಸೊ ಸಿಂಪಲ್ ಟೆಕ್ನಿಕ್ ಇದೆ, ಮನೆಯಲ್ಲಿ ಮಾಡ್ಕೋಬಹುದು. 40 ವರ್ಷ ಆಗಿದ್ಮೇಲೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳ ಈ ಟೆಸ್ಟ್ ಈ ಸ್ತನ ಪರೀಕ್ಷೆ ಮಾಡಿಸ್ಬೇಕು. ಸಪೋಸ್ ಏನನ್ನ ಡೌಟ್ ಇದ್ರೆ ಸ್ಥಳೀಯ ಕ್ಯಾನ್ಸರ್ ಅಥವಾ ಯಾರಾದರೂ ಲೇಡಿ ಡಾಕ್ಟರ್ ಹತ್ರ ಹೋದ್ರೆ ಅವರು ಸ್ವಸ್ತನ ಪರೀಕ್ಷೆ ಹೇಗೆ ಮಾಡಬೇಕು ಅಂದ್ರೆ ಕರೆಕ್ಟ್ ಪ್ರಾಪರ್ ಮಾಡ್ತಾರೆ. ಪ್ಲಸ್ 40-50 ವರ್ಷ ಆಗಿದ್ಮೇಲೆ ಅಟ್ಲೀಸ್ಟ್ ಒಂದು 2 ಲಿಂತ 3 ವರ್ಷಕ್ಕೆ ಒಂದ್ಸರಿ ಮ್ಯಾಮೋಗ್ರಫಿ ಅಂತ ಹೇಳ್ತೇವೆ. ಮ್ಯಾಮೋಗ್ರಫಿ ಇದು ಒಂಥರ ಎಕ್ಸ್ರೇ, ಇದು ಎಕ್ಸ್ರೇ ಪ್ಲಸ್ ಅಲ್ಟ್ರಾಸೌಂಡ್ ಎರಡು ಮಾಡ್ತಾರೆ. ಇದರಿಂದ ಆಲ್ಮೋಸ್ಟ್ ನಾವು 90 to 95% cancer ನಾವು ಐಡೆಂಟಿಫೈ, ಡಯಾಗ್ನೋಸಿಸ್ ಮಾಡ್ಬೋದು. ಸೊ ಪ್ರತಿ ಸಾರೆ ಸ್ವಸ್ತನ ಪರೀಕ್ಷೆ 40 ಅಥವಾ 50 ವರ್ಷ ಆಗಿದ್ಮೇಲೆ 2-3 ವರ್ಷಕ್ಕೊಂದ್ಸರಿ ಮ್ಯಾಮೋಗ್ರಫಿ ಕಂಪಲ್ಸರಿ ಮಾಡಿಸ್ಕೋಬೇಕು. ಇದರ್ಲಿಂತ ನಾವು ಸ್ತನ ಕ್ಯಾನ್ಸರ್ ನಾವು ಅರ್ಲಿ ಸ್ಟೇಜಲ್ಲಿ ಕಂಡುಹಿಡಿಬೋದು. ಸೊ ಯಾವುದೇ specially breast cancer, so incidence ನಾವು ಮೊದಲು 40-50 ವರ್ಷ ಆಗಿದ್ಮೇಲೆ ನಾವು ಬಹಳಷ್ಟು ಈ ಪೇಷಂಟ್ ನೋಡ್ತಾ ಇದ್ವಿ. ಸೊ ಈಗ 20ರ ಹಿಡಿದು 30 ವರ್ಷ ಈ ಮಧ್ಯ ಏಜ್ ಅಲ್ಲಿ ಕೂಡ ಬಹಳಷ್ಟು ಇನ್ಸಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ಮೇನ್ಲಿ ಅಂದ್ರೆ ಲೇಟ್ ಮ್ಯಾರೇಜ್ ಅಂತ, ಮೊದಲ 20-25 ವರ್ಷಕ್ಕೆ ಮದುವೆ ಆಗ್ತಿತ್ತು, ಈಗ ಎಲ್ಲ 30.
ರೋಟರಿ ಕ್ಲಬ್ ಆಫ್ ಗುಲ್ಬರ್ಗಾ ಮತ್ತು ಇನ್ನರ್ ವೀಲ್ ಕ್ಲಬ್ ಆಫ್ ಗುಲ್ಬರ್ಗಾ ವತಿಯಿಂದ ನಾವು ಇವತ್ತು ರೋಟರಿ ಕ್ಲಬ್ ಅಲ್ಲಿ ಇವತ್ತಿನ ದಿವಸ ಒಮೆಗಾ ಫೌಂಡೇಶನ್ಸ್ ಬ್ರೆಸ್ಟ್ ಕ್ಯಾನ್ಸರ್ ಒಂದು ಫೌಂಡೇಶನ್ ಹಾಸ್ಪಿಟಲ್ ಏನಿದೆ ಹೈದರಾಬಾದ್ ಅಲ್ಲಿ, ಡಾಕ್ಟರ್ ಎಸ್ ಎಸ್ ನಿರ್ಣಿ ಸಾಹೇಬರು ಇವತ್ತು ಅವರು ತಂಡದವರ ಜೊತೆಗೆ, ಅಂದ್ರೆ ಟೀಮ್ ಅಂತ ಹೇಳ್ಬಿಟ್ಟು, ಬ್ರೆಸ್ಟ್ ಕ್ಯಾನ್ಸರ್ ಡಿಟೆಕ್ಷನ್ ಕ್ಯಾಂಪ್ ಒಂದು ಫ್ರೀ ಆಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ರೋಟರಿ ಕ್ಲಬ್ ಆಫ್ ಗುಲ್ಬರ್ಗಾ, inner wheel club of Gulbarga ಮತ್ತೆ in association with Omega Foundations doctor Nirni sir ಅವರು ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮಗಳನ್ನು ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಸುಮಾರು 10 ಗಂಟೆಗೆ ಇವತ್ತು ನಮ್ಮ ಕಾರ್ಯಕ್ರಮ ಚಾಲನೆಯಲ್ಲಿ ತಂದು ಡಾಕ್ಟರ್ ಮೇಘಾ ಕಮಲಾಪುರ್ಕರ್ ಅವರು ಚೀಫ್ ಗೆಸ್ಟ್ ಆಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡಿದ್ವಿ. ಅವರು ಒಪ್ಕೊಂಡಿದ್ರು, ಆ ಕಾರ್ಯಕ್ರಮಕ್ಕೆ ಬಂದು ಹಾರೈಸಿದ್ರು. ಸೊ ಈ ಒಂದು ಕಾರ್ಯಕ್ರಮ ಬ್ರೆಸ್ಟ್ ಕ್ಯಾನ್ಸರ್ ಅವೇರ್ನೆಸ್ ಏನು ಈ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಬರಬೇಕು ಅಂತ ಹೇಳಿ ನಮ್ದೊಂದು ಪ್ರಯತ್ನ ಇತ್ತು. ಆ ಪ್ರಯತ್ನಕ್ಕೆ ನಮ್ಮ ನಿರ್ಣಿ ಸಾಹೇಬರು ಚಾಲನೆ ಕೊಟ್ಟು ಇವತ್ತಿನ ದಿವಸ ಅವರು ಇವತ್ತು ಅವ್ರ ಟೀಮ್ ಜೊತೆ ಬಂದು ನಮ್ಮ ಇನ್ನರ್ ವೀಲ್ ಕ್ಲಬ್ ಸಿಸ್ಟರ್ಸ್ ಆಗ್ಲಿ, ನಮ್ಮ ರೋಟರಿ ಕ್ಲಬ್ ಗುಲ್ಬರ್ಗ ಆಗಲಿ ಅಥವಾ ಒಮೇಗಾ ಫೌಂಡೇಶನ್ಸ್ ಆಗಲಿ, ಇವತ್ತು ಈ ಕಾರ್ಯಕ್ರಮಗಳನ್ನು ಮುಂಜಾನೆ 10ರಿಂದ 11 ಹಮ್ಮಿಕೊಂಡು 11ರಿಂದ ಈಗ ಸುಮಾರು 3 ಆಗ್ತಾ ಇದೆ. ಸುಮಾರು ನಮ್ಮ ಅಕ್ಕ ತಂಗಿದಿರು, ತಾಯಂದಿರು ಬಂದ್ಬಿಟ್ಟು ಅವ್ರವ್ರದೇ ಆದಂತ ಒಂದು ಈ particular breast cancer screening free camp ಏನಿತ್ತು ಭಾಗವಹಿಸಿ ಸಾಕಷ್ಟು ಜನ ಇದನ್ನ ಸದುಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ಅದರ ಸಂಬಂಧಪಟ್ಟ ಈ ವಿಷಯದಲ್ಲಿ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೋತೀನಿ. ನಮ್ಮ ನಿರ್ಣಯ ಸಾಹೇಬರು ಬಹುಶಃ as a doctor, as a Omega Hospital ಒಂದು ಫೌಂಡೇಶನ್ಸ್ ಹೈದರಾಬಾದ್ ಏನಿದೆ, ದಯವಿಟ್ಟು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. ಇದ್ರ ಬಗ್ಗೆ ಒಂದ್ ಸ್ವಲ್ಪ ಡೀಟೇಲ್ ಕೊಡ್ಬೋದಾ? ಕೊಟ್ಟು ಒಂದು ಜನಕ್ಕೆ ಅವಶ್ಯಕತೆ ಏನಿದೆ, ಇದನ್ನ ಯಾಕೆ ನಾವು ಸ್ಕ್ರೀನಿಂಗ್ ಮಾಡ್ಕೋಬೇಕು, ಯಾವ ರೀತಿಯಿಂದ ನಾವು ಹೆಲ್ತ್ ಅನ್ನು ಇನ್ನೂ ಜಾಸ್ತಿ ಕಾಪಾಡ್ಕೊಳ್ಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವ್ರು ಜಾಸ್ತಿ ಹೇಳಬಲ್ಲ. ಅದಕ್ಕೆ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತೀನಿ. ಅದನ್ನ ಅವಕಾಶ ನಮ್ಮ ರೋಟರಿ ಕ್ಲಬ್ಗೆ ಅವ್ರು ಮಾಡ್ಕೊಟ್ರು, ನಮ್ಮ ಇನ್ನರ್ ವೀಲ್ ಕ್ಲಬ್ ಸಿಸ್ಟರ್ಸ್ ಮಾಡ್ಕೊಟ್ರು ಅಂದ್ಬಿಟ್ಟು ನನ್ನ ರೋಟರಿ ಕ್ಲಬ್ ಮತ್ತೆ ಇನ್ನರ್ ವೀಲ್ ಕ್ಲಬ್ ಸಿಸ್ಟರ್ಸ್ ಕಡೆಯಿಂದ thank you ಅಥವಾ ಧನ್ಯವಾದಗಳನ್ನ ನಾನು
ಎಷ್ಟು ಜನ ಬಂದಿದ್ದಾರೆ ಸರ್?
ಸುಮಾರು ಇಲ್ಲಿ ಇವಾಗ ಇಲ್ಲಿವರೆಗೂ ಆಗಿರೋ ಒಂದು ರಿಜಿಸ್ಟ್ರೇಷನ್ ಪ್ರಕಾರ ಅಂದಾಜು ಒಂದು 50ರಿಂದ 60 ಜನ ಬಂದು ಇದನ್ನ ಸದುಪಯೋಗಿಸ್ಕೊಂಡಿದ್ದಾರೆ. ಸಾಕಷ್ಟು ಜನ ಇನ್ನೂ ಬರೋ ಒಂದು ಹಂತದಲ್ಲಿದ್ದಾರೆ. ಈ ಕಾರ್ಯಕ್ರಮ ಈ ಒಂದು ಇನ್ನೊಂದು ತಾಸುವರೆಗೂ ನಾನು ನಡ್ಸ್ಕೊಂಡು ಹೋಗ್ಬಿಟ್ಟು ಈ ರೋಟರಿ ಕ್ಲಬ್ ಅಲ್ಲಿ ಸಾಕಷ್ಟು ಜನ ಇನ್ನ ಬರೋ ಹೆಣ್ಮಕ್ಳಿಗೆ, ನಮ್ಮ ಅಕ್ಕ ತಂಗಿದರಿಗೆ ಸದುಪಯೋಗ ಆಗ್ಲಿ ಅಂತ ಹೇಳಿ ನನ್ನ ಇಚ್ಛೆ ಇದೆ. ಸೊ ಈ ಒಂದು ನಿಟ್ಟಿಗೆ ನಮಗೆ ಇದೊಂದು ಅವಕಾಶ ಮಾಡಿಕೊಟ್ಟು ಜನಗೆ ತಿಳಿಸೋ ಪ್ರಯತ್ನ ಮಾಡಿದ್ದಕ್ಕೆ ನನಗೆ ಧನ್ಯವಾದ ಹೇಳ್ತೀನಿ SSV TV. Thank you.
ಈ ಸಂದರ್ಭದಲ್ಲಿ ಖ್ಯಾತ ವೈದ್ಯ ಡಾಕ್ಟರ್ ಮೇಘಾ ಪಿ ಕಮಲಾಪುರ್ಕರ್, ಮಣಿಲಾಲ್ ಪಿ ಶಾ, ಶ್ರೇಯಾನ್ಸ್ ಕೊಠಾರಿ, ಮನಾಲಿ ಸಚಿನ್ ದೇಶಪಾಂಡೆ, ಮಲಕಣ್ಣ ಕಣ್ಣಿ ಸೇರಿದಂತೆ ರೋಟರಿ ಕ್ಲಬ್ ಗುಲ್ಬರ್ಗಾ, ಇನ್ನರ್ವೆಲ್ ಕ್ಲಬ್ಬಿನ ಹಲವು ಪದಾಧಿಕಾರಿಗಳು, ಮಹಿಳೆಯರು ಸ್ತನ ಕ್ಯಾನ್ಸರ್ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. Bureau report, SSV news, Kalaburagi.